ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಲ್ ಫಾಯಿಜೀನ ಬಿರಿದಲ್ಲಾಹ್ ಅಮ್ಮಾ ಬಅದ್. Sunni management association SMA ಸಂಘಟಿಸಿದಂತಹ ಒಂದು ವಕ್ಫ್ ಜಾಗೃತಿ ಸಮಾವೇಶದ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹುಮಾನ್ಯರಾದ ಇಸ್ಮಾಯಿಲ್ ತಂಗಲ್, ಹಲವಾರು ಸಾದಾತುಗಳು, ಅಬು ಸುಫಿಯಾನ್ ಉಸ್ತಾದ್, PP Ustad, GM Ustad, ಅದೇ ರೀತಿ ಜಪ್ಪು ಮದನಿ, ಹಲವಾರು ಸಂಘಟನೆ ನಾಯಕರು, ಅದರೊಟ್ಟಿಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಸುದೀರ್ಘ ಕಾಲದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕರ್ನಾಟಕದ ವಕ್ಫ್ ಸಂಬಂಧಿತ ವಿಚಾರದಲ್ಲಿ ಅಧಿಕೃತವಾಗಿ ಮಾತನಾಡಬಲ್ಲ ಹಿರಿಯ KS ಅಧಿಕಾರಿಗಳು ಆದಂತಹ ಸೈಯದ್ ಮುಜೀಬುಲ್ಲಾ ಜಫಾರಿ ಅವರೇ, ಜಿಲ್ಲಾ ವಕ್ಫಿನ ಅಧ್ಯಕ್ಷರಾದಂತಹ ಸ್ನೇಹಿತರಾದಂತಹ ಅಬ್ದುಲ್ ನಾಸಿರ್ ಲಕ್ಕಿ ಸ್ಟಾರ್, ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ SMAಯ ಎಲ್ಲ ನಾಯಕರು ವೇದಿಕೆಯಲ್ಲಿದ್ದಾರೆ. ಅದರೊಟ್ಟಿಗೆ ನಮ್ಮ ಜಿಲ್ಲೆಯ ಪ್ರಮುಖ ಮಸೀದಿಗಳ, ಮದ್ರಸಗಳ ಮ್ಯಾನೇಜ್ಮೆಂಟಲ್ಲಿರುವಂತಹ ಹಲವು ನಾಯಕರು ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಸಭಾಂಗಣದಲ್ಲಿದ್ದಾರೆ. ನಮ್ಮ ಸುನ್ನಿ ಸಂಘ ಕುಟುಂಬ ಕಳೆದ ಒಂದು ತಿಂಗಳ ಮುಂಚೆ ಚರ್ಚೆ ನಡೆಸಿ ಕೇಂದ್ರ ಸರ್ಕಾರ ತರಲಿಚ್ಛಿಸಿರುವಂತಹ ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2024, ವಕ್ಫ್ ತಿದ್ದುಪಡಿ ಮಸೂದೆ 2024, ಇದರಿಂದ ಈ ಸಮುದಾಯ ಮತ್ತು ಸಮಾಜಕ್ಕಾಗುವಂಥ ಆಘಾತಗಳು, ಅದೇ ರೀತಿ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ತಮ್ಮ ಸಮುದಾಯ ಎದುರಿಸಬೇಕಾದಂತಹ ವಿಪತ್ತುಗಳ ಬಗ್ಗೆ ಸುದೀರ್ಘವಾಗಿ ನಮ್ಮ ಸುನ್ನಿ ಸಂಘ ಕುಟುಂಬ ಚರ್ಚೆ ಮಾಡಿ, ಆಲೋಚನೆ ಮಾಡಿ ಇಂತಹ ಒಂದು ಕಾರ್ಯಕ್ರಮಕ್ಕೆ ರೂಪುಗೊಟ್ಟಿದೆ. ಈ ಕಾರ್ಯಕ್ರಮವನ್ನು ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಮಾಡಬೇಕು ಎಂಬುದು ಸುನ್ನಿ ಸಂಘ ಕುಟುಂಬದ Jamiatul Ulama, Muslim Jamaat, Sunni students federation, Sunni Yuvajana Sangha, Sunni Jamiatul Muallimeen, ಈ ಎಲ್ಲ ನಮ್ಮ ಸಂಘ ಕುಟುಂಬದ ತೀರ್ಮಾನವಾಗಿದೆ. ಈ ಒಂದು ಕಾರ್ಯಕ್ರಮವನ್ನು SMA ನಡೆಸಬೇಕು.
SMA ನಾಯಕರಾದಂತಹ ಜಪ್ಪು ಮದನಿಯವರು, KKM ಅವರು, ಕಾಮಿಲ್ ಸಕಾಫಿ ಅವರು, ಅದೇ ರೀತಿ ಹಮೀದಾಜಿಯಂತಹ ಎಲ್ಲ ನಾಯಕರು ಕಳೆದ 20 ದಿನಗಳಲ್ಲಿ ಸಕ್ರಿಯವಾಗಿ ಈ ವಿಚಾರದಲ್ಲಿ ಬೇಕಾದಂತಹ ಚರ್ಚೆಗಳು ಮಾಡಿ ನಮ್ಮ ಸೆಂಟ್ರಲ್ ಪ್ಯಾನೆಲ್ ಬಾಡಿಯ ಅಧ್ಯಕ್ಷರಾದಂಥ PP Saqafi ಮತ್ತು ಎಲ್ಲ ನಾಯಕರೊಂದಿಗೆ ಚರ್ಚೆ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಮಂಗಳೂರಿನ ಪುರಭವನದಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಹಲವಾರು ನಮ್ಮ ಮ್ಯಾನೇಜ್ಮೆಂಟಿನ ನಾಯಕರು ಈಗಾಗಲೇ ಬರಬೇಕಾಗಿದೆ. ನನಗೆ 1.5 ಗಂಟೆ ಆಯಿತು BC ರೋಡಿನಿಂದ ಮಂಗಳೂರಿಗೆ ರೀಚ್ ಆಗೋಕೆ. ಯಾಕೆಂದರೆ ಬೆಳಗ್ಗಿನ ಸಂದರ್ಭದಲ್ಲಿ ಈ ಶಾಲೆಗೆ ಹೋಗುವಂಥ ಸ್ಕೂಲು ಕಾಲೇಜೆಲ್ಲ ಹೋಗುವ ಟ್ರಾಫಿಕ್ ಜಾಸ್ತಿ ಇರ್ತದೆ ಮಂಗಳೂರು ಸಿಟಿಯಲ್ಲಿ. ಆದ್ದರಿಂದ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ನಮ್ಮ ಇವತ್ತಿನ ಚರ್ಚಾ ವಿಷಯದ ಬಗ್ಗೆ ಅಧಿಕೃತವಾಗಿ ಸಂಪೂರ್ಣವಾಗಿ ವಿವರಿಸೋಕೆ ಸ್ನೇಹಿತರು, ಹಿರಿಯರೂ ಆದಂತಹ ನನ್ನ ಸಲಹೆಗಾರರು ಆದಂತಹ ಜಫಾರಿ ಅವರಿದ್ದಾರೆ. ಕೇಂದ್ರ ಸರ್ಕಾರ ತರಲಿಚ್ಛಿಸಿರುವಂತಹ ಈ ತಿದ್ದುಪಡಿ ಮಸೂದೆ ಏನು, ಅದೇ ರೀತಿ ಮುಂಚೆ ವಕ್ಫ್ ಆಕ್ಟ್ 1995 ಏನು, ಅದೇ ರೀತಿ ರೂಲ್ಸ್ ಏನು, 2013ರ ತಿದ್ದುಪಡಿ ಕಾಯ್ದೆ ಏನು, ಇದರ ಬಗ್ಗೆ ಸಂಪೂರ್ಣವಾಗಿ ಇನ್ಶಾ ಅಲ್ಲಾ ಮುಜೀಬುಲ್ಲಾ ಜಫಾರಿ ಅವರು ನಿಮಗೆ ಸವಿವರವಾಗಿ ಹೇಳಿಕೊಡ್ತಾರೆ. ಕರ್ನಾಟಕದಲ್ಲಿ ಇಂದು ಪ್ರಸಕ್ತ ಸದ್ರಿ ಸನ್ನಿವೇಶದಲ್ಲಿ ವಕ್ಫ್ ಮತ್ತು ವಕ್ಫಿನ ರೂಲ್ಸುಗಳು ಕರ್ನಾಟಕದ ಯಾವುದೇ ಸರ್ಕಾರ ಬಂದರೆ, ಅದು ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಇರಲಿ, ಅದೇ ರೀತಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ, ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿ ಅವರ ಸರ್ಕಾರ, ಯಾವುದೇ ಸರ್ಕಾರಗಳು ವಕ್ಫ್ ಬಗ್ಗೆ ಚರ್ಚೆ ಮಾಡಬೇಕಾದರೆ, ವಕ್ಫಿನ ವಿಶಾಲವಾದಂಥ ಯಾವುದೇ ಸಬ್ಜೆಕ್ಟ್ ಬಗ್ಗೆ ಮಾತನಾಡಬೇಕಾದರೆ ಅಧಿಕೃತವಾಗಿ ಆಹ್ವಾನ ನೀಡಲ್ಪಡುವಂಥ ವ್ಯಕ್ತಿಯಾಗಿದ್ದಾರೆ ಮುಜೀಬುಲ್ಲಾ ಜಫಾರಿ ಅವರು. ಅವರು ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. 2 ಸೆಷನ್ ಅನ್ನು ನಮ್ಮ ಮುಂದೆ ಅವರು ಮಾಡಲಿಕ್ಕಿದ್ದಾರೆ. ಒಂದು ವಕ್ಫ್ ಅದಾಲತಿನ ಬಗ್ಗೆ, ವಕ್ಫ್ ತಿದ್ದುಪಡಿ ಕಾಯ್ದೆಯ ಬಗ್ಗೆ, ಅದೇ ರೀತಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಎಲ್ಲ ನಾಯಕರಿದ್ದಾರೆ, ಮಸೀದಿ ಆಡಳಿತ ಸಮಿತಿಯಲ್ಲಿರುವಂಥ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಅದೇ ರೀತಿ ಖತೀಬರುಗಳಿದ್ದಾರೆ. ನೀವು ಏನು ಮಾಡಬೇಕು, ನಿಮ್ಮ ಜವಾಬ್ದಾರಿಗಳೇನು, ಹಲವಾರು ಸಂಶಯಗಳು ಹಲವಾರು ಮ್ಯಾನೇಜ್ಮೆಂಟ್ ಕಮಿಟಿಯವರಿಗಿದೆ. ಅದಕ್ಕೆಲ್ಲವೂ ಇನ್ಶಾ ಅಲ್ಲಾ ಒಂದು 45 ನಿಮಿಷ ಎರಡನೇ ಅವರ ಸೆಷನಲ್ಲಿ ಮಾತನಾಡ್ತಾರೆ. ನಂತರ ಇನ್ಶಾ ಅಲ್ಲಾ ಚರ್ಚಾ ವಿಷಯಕ್ಕೂ ಅವಕಾಶ ನೀಡಲಾಗಿದೆ. ಸಂಪೂರ್ಣವಾದಂತಹ ಒಂದು ವಕ್ಫ್ ಬಗ್ಗೆ ಒಂದು ಅರಿವಿನೊಂದಿಗೆ ನೀವು ಇನ್ಶಾ ಅಲ್ಲಾ ಈ ಟೌನ್ ಹಾಲಿಂದ ನಿರ್ಗಮಿಸಲಿರುವಂತಹ ಒಂದು ವ್ಯವಸ್ಥೆಯನ್ನು ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ನಿಮಗೆ ಮಾಡಿಕೊಟ್ಟಿದೆ. ಪ್ರೀತಿಯ ಸಹೋದರರೇ, ನಮಗೆ ಗೊತ್ತು, ಇಡೀ ದೇಶಾದ್ಯಂತ ಚರ್ಚೆ ನಡೀತಾ ಇದೆ. ನಾನು ಬಿಹಾರದ ಪಟ್ನಾಗೆ ಹೋಗಿದ್ದೆ. ಅಲ್ಲಿ ತಹಫುಜೆ ಔಕಾಫ್ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನರು ಸೇರಿದ್ದರು. ಅದೇ ರೀತಿ ದೇಶದ ವಿವಿಧ ಕಡೆಗಳಲ್ಲಿ ತಹಫುಜೆ ಔಕಾಫ್ ವಕ್ಫ್ ಸೊತ್ತುಗಳನ್ನು ರಕ್ಷಣೆ ಮಾಡುವಂತಹ ದೊಡ್ಡದಾದಂತಹ ಜಾಗೃತಿ ಸಮಾವೇಶ ಮತ್ತು ಅದೇ ರೀತಿ ದೊಡ್ಡದಾದಂತಹ ಸಮ್ಮೇಳನಗಳು ನಡೆಯುತ್ತಾ ಇದೆ. ಯಾಕೆ ಎಂಬ ಆ ಒಂದು ವಿಚಾರ, ಒಂದು ಪ್ರಶ್ನೆ ನಮ್ಮ ಮುಂದಿರಬಹುದು. ಯಾಕೆ ವಕ್ಫ್ ಬೋರ್ಡನ್ನು ಸಂರಕ್ಷಣೆ ಮಾಡಬೇಕಾಗಿರುವುದಾ ಅಂತ. ವಕ್ಫ್ ಬೇರೆ, ವಕ್ಫ್ ಬೋರ್ಡ್ ಬೇರೆ, ವಕ್ಫ್ ಸೊತ್ತು ಬೇರೆ, ವಕ್ಫ್ ಬೋರ್ಡ್ ಬೇರೆ. ಈ ಎಲ್ಲ ವಕ್ಫ್ ಸೊತ್ತುಗಳನ್ನು ರಕ್ಷಣೆ ಮಾಡುವಂತಹ ಕಸ್ಟೋಡಿಯನ್ಸ್ ಮಾತ್ರವಾಗಿದೆ ವಕ್ಫ್ ಬೋರ್ಡ್, ವಕ್ಫ್ ಮಂಡಳಿ. ಅದು ಎಲ್ಲ ರಾಜ್ಯಗಳಲ್ಲೂ ಇದೆ. ಅದೇ ರೀತಿ ದೇಶದಲ್ಲಿ ವಕ್ಫ್ ಕೌನ್ಸಿಲ್ ಇದೆ. ಆ ವಕ್ಫ್ ಕೌನ್ಸಿಲಿಗೆ ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವರು ಅದರ ಚೇರ್ಮನ್ ಆಗಿರ್ತಾರೆ. ವೈಸ್ ಚೇರ್ಮನ್ಸ್ ಮತ್ತು ಮೆಂಬರ್ಗಳು ಇಡೀ ದೇಶದ ವಿವಿಧ ಕಡೆಯಿಂದ ಜನರು ಇರ್ತಾರೆ. ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಒಬ್ಬ MP ಇರ್ತಾರೆ, ಮುಸ್ಲಿಂ MP, 2 MLAಗಳು, ಅದೇ ರೀತಿ ಒಬ್ಬ ಬಾರ್ ಕೌನ್ಸಿಲ್ ಸದಸ್ಯ ವಕೀಲ, ಒಬ್ಬ ಮಾಜಿ ಬಾರ್ ಕೌನ್ಸಿಲ್ ಸದಸ್ಯ ಬೇಕಿದ್ದರೆ, ಸರ್ಕಾರಕ್ಕೆ ಅಗತ್ಯ ಇದ್ದರೆ. ಅದೇ ರೀತಿಯಲ್ಲಿ ಮಾಜಿ MPಯನ್ನು ತಗೋಬಹುದು. ಅದೇ ರೀತಿಯಲ್ಲಿ 2 ಮುತವಲ್ಲಿಗಳು ಮೊನ್ನೆ ಚುನಾವಣೆ ನಡೆಯಿತು. ನೀವು ಆರಿಸಿ, ನೀವು ಆರಿಸುವಂತ, ಮತದಾನ ಮಾಡಿ ಆರಿಸುವಂತ 2 ಪ್ರತಿನಿಧಿಗಳು, 6 ಮಂದಿ ಚುನಾಯಿತ ಪ್ರತಿನಿಧಿಗಳು ಬರುತ್ತಾರೆ. ಅದೇ ರೀತಿ 4 ಮಂದಿ ಸರ್ಕಾರ ಅವರನ್ನು ನೇಮಕ ಮಾಡುತ್ತದೆ. ಆ ನೇಮಕ ಮಾಡುವ ಒಬ್ಬ ಸುನ್ನಿ ಆಲಿಮ್, ಮತ್ತೊಬ್ಬ ಶಿಯಾ ಆಲಿಮ್, ಮತ್ತೊಬ್ಬ ರಾಜ್ಯ ಸರ್ಕಾರದ IAS officer ಆಗಿರಬೇಕು ಅಥವಾ ಹಿರಿಯ KS ಅಧಿಕಾರಿಯಾಗಿರಬೇಕು, ಮತ್ತೋರ್ವರು ಆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರಿಗೆ 4 ಮಂದಿಯನ್ನು. ಇದು ಕ್ಯಾಟಗಿರಿ. ಯಾವುದೇ ಸರ್ಕಾರ ಬರಲಿ, ಯಾವುದೇ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂದರೂ ವಕ್ಫಿನ ಆಕ್ಟ್ ಪ್ರಕಾರ ಆ ಸರ್ಕಾರಕ್ಕೆ ಅಗತ್ಯವಿದ್ದ ಜನರನ್ನು ಅಥವಾ ಸದಸ್ಯರನ್ನು ವಕ್ಫ್ ಮಂಡಳಿಗೆ ನೇಮಕ ಮಾಡಲಿಕ್ಕೆ ಆಗುವುದಿಲ್ಲ. ವಕ್ಫ್ ಮಂಡಳಿಯಲ್ಲಿ ವಕ್ಫ್ ಆಕ್ಟ್ ಇದೆ. ಆ ಆಕ್ಟ್ ಅಲ್ಲಿ ಹೇಳಿದೆ, ಒಬ್ಬ ಮುಸ್ಲಿಂ MP, 4 ಮಂದಿ MPಗಳಿದ್ದರೆ ಅವರೆಡೆಯಲ್ಲಿ ಚುನಾವಣೆ ನಡೆಯಬೇಕು. ಅದೇ ರೀತಿ ಈಗ ಒಬ್ಬರೇ ಇರುವುದು ಕರ್ನಾಟಕದಲ್ಲಿ ನಾಸಿರ್ ಹುಸೇನ್, ಸೈಯದ್ ನಾಸಿರ್ ಹುಸೇನ್, ಅದು ರಾಜ್ಯಸಭಾ MP. ಅವರೇ 2 ಬಾರಿಗೂ ಅವರೇ ಆಯ್ಕೆಯಾಗಿ ಬರ್ತಾ ಇದ್ದಾರೆ, ಬೇರೆ ಯಾರೂ ಇಲ್ಲ ಸ್ಪರ್ಧೆ ಮಾಡೋಕೆ. ಅದೇ ರೀತಿಯಲ್ಲಿ MLA ಈಗ 10 ಮಂದಿ ಇದ್ದಾರೆ. 10 ಮಂದಿಯಲ್ಲಿ ಇಬ್ಬರು NA Haris ಮತ್ತು ಅದೇ ರೀತಿ ಕನೀಸ್ ಫಾತಿಮಾ ಈಗಾಗಲೇ ಆಯ್ಕೆಯಾಗಿ ಬಂದಿದ್ದಾರೆ. ಬಾರ್ ಕೌನ್ಸಿಲ್ ಆಸಿಫ್ ಅಲಿ ಇದ್ದಾರೆ, ಮಾಜಿ ಬಾರ್ ಕೌನ್ಸಿಲಲ್ಲಿ ಈಗಾಗಲೇ ನಮ್ಮ ರಿಯಾಜ್ ಸಾಹೇಬರು, ಅನ್ವರ್ ಬಾಷಾ ಮುತವಲ್ಲಿ ಇಲಾಖೆಯಲ್ಲಿ, ಅದೇ ರೀತಿ ಸೈಯದ್ ಹುಸೇನ್ ಖುಸ್ರು ನಮ್ಮ ಗುಲ್ಬರ್ಗಾ ದರ್ಗಾದವರು 6 ಮಂದಿ ಈಗಾಗಲೇ ಆಯ್ಕೆಯಾಗಿದ್ದಾರೆ. ಇನ್ನು 4 ಮಂದಿಯ ನೇಮಕ. ಅದೇ ರೀತಿ ಇಡೀ ದೇಶದಲ್ಲಿ ವಕ್ಫ್ ಬೋರ್ಡ್ ಅಂತ ಹೇಳಿದರೆ ಈ ರೀತಿಯಲ್ಲಿ ಬರ್ತದೆ. ಅಲ್ಲದೆ ಯಾವುದಾದೊಂದು ಪಕ್ಷ ಅವರಿಗೆ ಬೇಕಾದಂಥ ಜನರನ್ನು ಆಯ್ಕೆ ಮಾಡೋಕ್ಕಾಗಲ್ಲ. ಸುನ್ನಿ ಆಲಿಮ್ ಕೆಟಗರಿಯಲ್ಲಿ ಸುನ್ನಿ ಆಲಿಮ್ ಬರಬೇಕು, ಶಿಯಾ ಆಲಿಮೇ ಬರಬೇಕು, ಬೇರೆ ಯಾರನ್ನು ತರೋಕ್ಕಾಗಲ್ಲ. ಇಂತಹ ವಕ್ಫ್ ಮಂಡಳಿ ಅದು ಬೇರೆ, ಅದು ಕಸ್ಟೋಡಿಯನ್ಸ್ ಮಾತ್ರ. ಉದಾಹರಣೆಗೆ ಇಲ್ಲಿರುವ ಸೈದಾನಿ ಬೀವಿ ದರ್ಗಾ, ಉಳ್ಳಾಲ ದರ್ಗಾ, ಕಾಜೂರ್ ದರ್ಗಾ, ಈ ದರ್ಗಾಗಳಿಗೆ ಅವರದ್ದೇ ಆದಂತಹ ಸಮಿತಿಗಳಿವೆ, ಆಡಳಿತ ಸಮಿತಿಗಳಿವೆ. ಈ ಎಲ್ಲ ಸೊತ್ತುಗಳು ಸೇರಿದರೆ ಮಾತ್ರ 42,000 ಸೊತ್ತುಗಳು ಕರ್ನಾಟಕದಲ್ಲಾಗ್ತದೆ. ಅದೇ ರೀತಿ ಈ ಎಲ್ಲ ಸೊತ್ತುಗಳ ಮೌಲ್ಯವನ್ನು ಸೇರಿಸಿದರೆ ಮಾತ್ರ ಈಗ ಹೇಳಲ್ಪಡುವಂತಹ 1,20,000 ಎಕರೆ ಜಾಗ ಆಗುತ್ತದೆ. ಆದರೂ ಸಫಾರಿ ಅವರಾದರೂ ಆ ವಿಚಾರವಾಗಿ ನಿಮ್ಗೆ ಹೇಳ್ತಾರೆ, 1,21,000 ಅಥವಾ 30,000 ಎಕರೆ ಜಾಗದಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗಿರುವುದು ಈಗ ಕೈಯಲ್ಲಿರುವುದು 21,000 ಎಕರೆಗಳು ಮಾತ್ರವಾಗಿದೆ. ಅದೇ ರೀತಿಯಲ್ಲಿ ವಕ್ಫ್ ಮಂಡಳಿಗೆ ಕನ್ನಿಗಾಮ್ ರೋಡ್, ಬ್ಯಾಂಗ್ಳೂರ್ ಕನ್ನಿಗಾಮ್ ರೋಡಲ್ಲಿರುವ 7,000 ಚದರ ಅಡಿಯಲ್ಲಿರುವ ಆಫೀಸ್ ಮಾತ್ರ ವಕ್ಫ್ ಮಂಡಳಿಗಿರುವುದು. ಮಿಕ್ಕಿದ್ದೆಲ್ಲವೂ ನಿಮ್ಮ ಮಸೀದಿ, ನಿಮ್ಮ ಮದ್ರಸಾ, ಕಬ್ರಸ್ತಾನ್, ಈದ್ಗಾ ಇದೆಲ್ಲವನ್ನು ಸೇರಿ ವಕ್ಫ್ ಸೊತ್ತು ಅಂತ ಹೇಳುತ್ತದೆ. ಆ ವಕ್ಫ್ ಸೊತ್ತನ್ನು ಅನ್ಯಾಧೀನ ಮಾಡುವಂತಹ ಒಂದು ದೊಡ್ಡ ಷಡ್ಯಂತರ 2024ರ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಇದೆ ಎಂಬುದನ್ನು ಇನ್ಶಾ ಅಲ್ಲಾ ಸವಿವರವಾಗಿ ಜಫಾರಿ ಅವರು ನಿಮಗೆ ತಿಳಿಸಲಿಕ್ಕಿದ್ದಾರೆ. ಆದ್ದರಿಂದ ದೇಶಾದ್ಯಂತ ಮುಸಲ್ಮಾನರು ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸ್ತಾರೆ. ಕೆಲವು ಮಾಧ್ಯಮ ಸ್ನೇಹಿತರು ಹೇಳುತ್ತಾರೆ, ಇದಕ್ಕಿಂತ ಮುಂಚೆಯೂ ತಿದ್ದುಪಡಿಗಳಾಗಿವೆ, 2013ರಲ್ಲಾಗಿದೆ, 1995, ಈಗ ಇರುವಂತಹ ಆಕ್ಟ್ 1995, ಆ ಆಕ್ಟಿಗೆ ತಿದ್ದುಪಡಿ ಮಾಡಲಾಗಿದೆ. ಅದೇ ರೀತಿ ತಿದ್ದುಪಡಿ ಮಾಡುವುದನ್ನು ಯಾಕೆ ಮುಸಲ್ಮಾನರು ವಿರೋಧಿಸಬೇಕು? ಯಾವತ್ತೂ ತಿದ್ದುಪಡಿಯನ್ನು ಮುಸಲ್ಮಾನರು ವಿರೋಧಿಸುವುದಿಲ್ಲ. ಮುಸಲ್ಮಾನರ ವಿರೋಧ ಇರುವುದು ಈ ತಿದ್ದುಪಡಿ ಕಾಯ್ದೆಯಲ್ಲಿ ನೀವು ತಂದಂತಹ ಹಲವಾರು ಸೆಕ್ಷನ್ಗಳು, 3C ಇರಲಿ, 3R, 40, 14, ಅದರ ಸವಿವರವಾದಂತಹ ವಿಚಾರಗಳು ಇನ್ಶಾ ಅಲ್ಲಾ ನಿಮಗೆ ಸಫಾರಿ ಅವರು ಹೇಳಲಿಕ್ಕಿದ್ದಾರೆ. ಇದರಲ್ಲಿ ಮುಸಲ್ಮಾನರಿಗೆ ದೊಡ್ಡದಾದಂತಹ ಗಂಡಾಂತರ, ಆಪತ್ತುಗಳು ಬರಲಿಕ್ಕಿದೆ. ಇದು ತುಂಬಾ ಡೇಂಜರಸ್. ಆದ್ದರಿಂದ ನಾವು ಅದನ್ನು ವಿರೋಧಿಸ್ತಾ ಇದ್ದೀವಿ. ಇದು ಕೆಲವರು ಹೇಳ್ತಾರೆ ಈ ಮಾಧ್ಯಮ ಮಿತ್ರರು, ಅದು ಬಿಜೆಪಿ ಸರ್ಕಾರ ಆದ್ದರಿಂದ ಮುಸಲ್ಮಾನರು ವಿರೋಧ ಮಾಡ್ತಾ ಇರೋದು. ಬಿಜೆಪಿ ಸರ್ಕಾರ ಏನು ತಂದರೂ ನಾವು ವಿರೋಧಿಸ್ತೇವೆ, ಮುಸಲ್ಮಾನರು ವಿರೋಧಿಸ್ತಾರೆ. ಯಾಕೆಂದರೆ ತ್ರಿವಳಿ ತಲಾಖನ್ನು ವಿರೋಧ ಮಾಡಿದ್ದಾರೆ, CA NRC ವಿರೋಧ ಮಾಡಿದ್ದಾರೆ, ಅದೇ ರೀತಿ ವಕ್ಫ್ ಅನ್ನು ವಿರೋಧ ಮಾಡ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ನಾವು ಬಿಜೆಪಿ ಸರ್ಕಾರ ಅಂತಲ್ಲ, ತ್ರಿವಳಿ ತಲಾಖದ ನಮ್ಮ ಶರೀಯತ್ನ ವಿರುದ್ಧ ಇರುವಂತಹ ಕಾಯ್ದೆಯಾಗಿತ್ತು, ಅದನ್ನು ನಾವು ವಿರೋಧಿಸಿದ್ದೇವೆ. ಅದೇ ರೀತಿ CA NRC ನಮ್ಮ ಅಸ್ತಿತ್ವದ ವಿರುದ್ಧವಿರುವಂತಹ ಕಾಯ್ದೆಯಾಗಿತ್ತು, ಅದರ ವಿರುದ್ಧ ನಾವು ಮಾತನಾಡಿದ್ದೇವೆ. ಅದೇ ರೀತಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಮುಸ್ಲಿಂ ಸಮುದಾಯದ ಏನು ಸಾಮೂಹಿಕವಾದಂತಹ ಒಂದು ನಾಶಕ್ಕಿರುವಂತಹ ಒಂದು ದೊಡ್ಡ ಪೆಟ್ಟು ಕೊಡುವಂತಹ ಒಂದು ಏನು ತಿದ್ದುಪಡಿ. ಆದ್ದರಿಂದ ನಾವದನ್ನು ವಿರೋಧಿಸ್ತಾ ಇದ್ದೇವೆ. ಅದು ಬಿಜೆಪಿ ಸರ್ಕಾರ ಅಂತಲ್ಲ. 1986ರಲ್ಲಿ ಶಾಬಾನು ಪ್ರಕರಣ ಬಂದಾಗ ಪತ್ನಿಗೆ ಜೀವನಾಂಶ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ಆವತ್ತು ಸರ್ಕಾರದ ವಿರುದ್ಧ ನಾವು ಪ್ರೆಷರ್ ಮಾಡಿದ್ದೇವೆ. ಆವತ್ತು ಸರ್ಕಾರದ ವಿರುದ್ಧ ನಮ್ಮ ಮನವಿ ಸಲ್ಲಿಸಿದ್ದೇವೆ. ಆವತ್ತು ಸರ್ಕಾರ ಇದ್ದು ರಾಜೀವ್ ಗಾಂಧಿ ಕಾಂಗ್ರೆಸ್ ಸರ್ಕಾರವಾಗಿತ್ತು, ನಾವದನ್ನು ವಿರೋಧ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಮೊನ್ನೆ ನಡೆದಂತಹ ವಕ್ಫ್ ಅದಾಲತ್ತಿನ ವಿರುದ್ಧ ರಾಜ್ಯ ಸರ್ಕಾರ ಒಂದು ನೋಟಿಸನ್ನು ನೀಡಿತು, ಸಿದ್ದರಾಮಯ್ಯ ಸರ್ಕಾರ. ಆ ಸಿದ್ದರಾಮಯ್ಯ ಸರ್ಕಾರ ನೋಟಿಸ್ ನೀಡಿ ಎಲ್ಲ ವಕ್ಫ್ ಆಸ್ತಿಗಳಿಗೆ ಕೊಟ್ಟಂತಹ ನೋಟಿಸ್ ವಾಪಸ್ ಪಡೆಯಬೇಕು ಅಂತ ಒಂದು ಪತ್ರ ಬರೆದಾಗ ಅದರ ವಿರುದ್ಧನೂ ಮುಸಲ್ಮಾನರು ಮಾತನಾಡಿದ್ದಾರೆ. ಯಾವ ಯಾವ ಸಂದರ್ಭಗಳೆಲ್ಲ ಮುಸ್ಲಿಂ ಮತ್ತು ಸಮುದಾಯದ ಬಗ್ಗೆ, ಸಮುದಾಯದ ವಿರುದ್ಧ, ಸಮುದಾಯದ ಶರೀಯತ್ನ ವಿರುದ್ಧ ಯಾವುದೇ ಸರ್ಕಾರಗಳು ಇಲ್ಲಿ ಕಾಯ್ದೆಗಳು ತರುವಾಗ ಆ ಸಂದರ್ಭಗಳೆಲ್ಲ ಇಲ್ಲಿನ ಸುನ್ನಿ ವಿದ್ವಾಂಸರು ಮಾತನಾಡಿದ್ದಾರೆ. ಬಹುಮಾನ್ಯರಾದ ಸುಲ್ತಾನ್ ಉಲಮಾ AP ಉಸ್ತಾದರಂತ ನಾಯಕರು ಅದನ್ನು ಶಕ್ತಿಯುತವಾಗಿ ಅದನ್ನು ವಿರೋಧಿಸಿದ್ದಾರೆ. ಅದು ಈ ಉಲಮಾಗಳ ಕರ್ತವ್ಯ, ಅದು ವಿದ್ವಾಂಸರ ಕರ್ತವ್ಯ. ಅದು ಯಾವುದೇ ಒಂದು ಪಕ್ಷದ ವಿರುದ್ಧವಲ್ಲ, ಯಾವುದೇ ಒಂದು ವ್ಯಕ್ತಿಯ ವಿರುದ್ಧನೂ ಅಲ್ಲ. ಅದು ನಮ್ಮ ಶರೀಯತನನ್ನು ಕಾಪಾಡುವಂತಹ ಒಂದು ಪ್ರಯತ್ನ. ಅದೇ ರೀತಿ ಅದಕ್ಕಿರುವಂತಹ ಜಾಗೃತಿಯಾಗಿದೆ. ಪ್ರೀತಿಯ ಸಹೋದರರೇ, ಮಾಧ್ಯಮಗಳಾಗಿವೆ ಈ ವಕ್ಫ್ ತಿದ್ದುಪಡಿ ಮತ್ತು ಇದು ತಿದ್ದುಪಡಿಯನ್ನು ಹಿಂದೂ ಮುಸಲ್ಮಾನರೆಡೆಯಲ್ಲಿರುವಂಥೊಂದು ಸಮಸ್ಯೆಯಾಗಿ ಅಥವಾ ರೈತರು ಮತ್ತು ವಕ್ಫ್ ಬೋರ್ಡಿನೆಡೆಯಲ್ಲಿರುವಂತಹ ಒಂದು ಸಮಸ್ಯೆಯನ್ನಾಗಿ ಮಾಡುವುದರಲ್ಲಿ ಒಂದು ದೊಡ್ಡದಾದಂತಹ ಪಾತ್ರ ನಮ್ಮ ಕರ್ನಾಟಕದ ಎಲ್ಲ ಮಾಧ್ಯಮಗಳಿಗಿವೆ, ಎಲ್ಲ TV ಚಾನೆಲ್ಗಳಿವೆ. ಹಲವಾರು ಸಂದರ್ಭದಲ್ಲಿ ನಾವು ಹೇಳಿದ್ದೇವೆ, TV ಚಾನೆಲ್ಗಳಲ್ಲಿ ಟ್ರಿಬ್ಯುನಲ್ ಅದು ಅಂತಿಮ ಅಲ್ಲ, ಟ್ರಿಬ್ಯುನಲ್ ಅಂತಿಮವಲ್ಲ. ದೇಶದಲ್ಲಿ 18 ಟ್ರಿಬ್ಯುನಲ್ಗಳಿವೆ. ಲ್ಯಾಂಡ್ ಟ್ರಿಬ್ಯುನಲ್ ಇದೆ, ಫ್ಯಾಮಿಲಿಗೊಂದು ಟ್ರಿಬ್ಯುನಲ್ ಇದೆ. ನ್ಯಾಯಾಧೀಕರಣ ಎಂಬುದು ಈ ದೇಶದಲ್ಲಿ 18 ನ್ಯಾಯಾಧೀಕರಣವಿದೆ. ವಕ್ಫ್ ನ್ಯಾಯಾಧೀಕರಣದ ಬಗ್ಗೆ ಮಾತ್ರ ಚಕಾರವೆತ್ತಾರೆ ಯಾರು ಮಾಧ್ಯಮದವರು. ಮತ್ತೊಂದು ಸುಳ್ಳನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ. ವಕ್ಫ್ ಟ್ರಿಬ್ಯುನಲ್ ಏನು ಹೇಳುತ್ತದೆ ಅದೇ ಫೈನಲು, ಅದರ ಆಚೆ ಹೋಗ್ಲಿಕ್ಕಾಗಲ್ಲ ಎಂಬ ಹಸಿ ಹಸಿ ಸುಳ್ಳು, ಆ ಸುಳ್ಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಎಷ್ಟು ಬಾರಿ ಮಾಧ್ಯಮದ ಮುಂದೆ ಕೂತ್ಕೊಂಡು ಹೇಳಿದರು ಅದವರಿಗೆ ಗೊತ್ತಿದೆ ಸತ್ಯ ಏನು. ಟ್ರಿಬ್ಯುನಲ್ ನಂತರ ಏನು ಹೈಕೋರ್ಟಿಗೆ ಹೋಗ್ಬೋದು, ಅದೇ ರೀತಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಎಂಬುದು ಮಾಧ್ಯಮದವರಿಗೆ ಗೊತ್ತಿದೆ. ಆದರೂ ಚುನಾವಣಾ ಗಿಮಿಕ್, ಚುನಾವಣೆಯಲ್ಲಿ ಯಾರನ್ನೋ ಗೆಲ್ಲಿಸುವಂತಹ ಪ್ರಯತ್ನದಲ್ಲಿ ಅವರು ಟ್ರಿಬ್ಯುನಲ್ ಫೈನಲ್, ಅದೇ ರೀತಿಯಲ್ಲಿ ಯಾರದ್ದೋ ಸೊತ್ತನ್ನು ಯಾರಿಗೆ ಬೇಕಾದರೂ ವಕ್ಫ್ ಮಾಡಬಹುದು, ಯಾವ ಸಂದರ್ಭದಲ್ಲೂ ವಕ್ಫ್ ಮಾಡಬಹುದು. ಇದು ಒಂದು ದೊಡ್ಡ ಸುಳ್ಳನ್ನು, ಈ ಅಪಪ್ರಚಾರವನ್ನು ನಿನ್ನೆ ಸದನದಲ್ಲಿ ಒಬ್ಬರು ಹೇಳ್ತಾರೆ. ಮೊನ್ನೆ ಸದನದಲ್ಲಿ ಬೆಳಗಾಮಿನಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಓರ್ವ ರಾಜಕೀಯ ಪಕ್ಷದ ನಾಯಕ ಹೇಳ್ತಾರೆ, ಟ್ರಿಬ್ಯುನಲ್ ಅಂತಿಮ, ಇದು ಎಲ್ಲಿಂದ ಬಂತು? ಟ್ರಿಬ್ಯುನಲ್ ಅಂತಿಮ ಅಲ್ಲ, ಹೈಕೋರ್ಟಿಗೆ ಹೋಗಬಹುದು, ಅಪೀಲ್ಗೆ ಹೋಗಬಹುದು. ನಿಮ್ಮ ಸೈದಾನ್ ಬೀವಿ ಸಮಿತಿಯ ವಿರುದ್ಧ ಟ್ರಿಬ್ಯುನಲ್ ಏನಾದರೂ, ವಕ್ಫ್ ಬೋರ್ಡ್ ಏನಾದರೂ ನಿಮಗೆ ವಿರುದ್ಧ ಯಾವುದಾದರೂ ಜಡ್ಜ್ಮೆಂಟ್ ಬಂದರೆ, ತೀರ್ಪು ಕೊಟ್ಟರೆ ನಿಮಗೆ ಟ್ರಿಬ್ಯುನಲ್ ಹೋಗ್ಬೋದು. ಇನ್ನು ಟ್ರಿಬ್ಯುನಲ್ ನಿಮಗೆ ಸಮಾಧಾನ ಆಗಿಲ್ಲ, ನಿಮಗೆ ಹೈಕೋರ್ಟಲ್ಲಿ ಅಪೀಲ್ಗೆ ಹೋಗ್ಬೋದು. ಹೈಕೋರ್ಟು ಸಮಾಧಾನ ಆಗಿಲ್ಲ, ನಿಮಗೆ ಸುಪ್ರೀಂ ಕೋರ್ಟಿಗೆ ನೀವು ಹೋಗ್ಬೋದು. ಇಂತಹ ಎಲ್ಲ ವ್ಯವಸ್ಥೆಗಳು ಇಲ್ಲಿನ ನ್ಯಾಯಾಂಗ ವ್ಯವಸ್ಥೆಯ ಒಂದು ಸುಭದ್ರವಾದಂತಹ ಒಂದು ಅಡಿಪಾಯ 1995 ಆ್ಯಕ್ಟಲ್ಲಿರುವಾಗ ಅದನ್ನು ಸರ್ವನಾಶ ಮಾಡುವಂಥ ಉದ್ದೇಶ ಇಲ್ಲಿನ ಮುಸ್ಲಿಂ ಸಮುದಾಯವನ್ನು ನಾಶ ಮಾಡುವುದು ಮಾತ್ರವಾಗಿದೆ. ಆದ್ದರಿಂದಲೇ ಇವತ್ತು ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಇಂಥ ಒಂದು ಕಾರ್ಯಕ್ರಮಕ್ಕೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದೆ. ಇನ್ಶಾ ಅಲ್ಲಾ ಇದು ನಮ್ಮ ಸುನ್ನಿ ಸಂಘ ಕುಟುಂಬದ ಪ್ರಥಮ ಹೆಜ್ಜೆ ಮಾತ್ರವಾಗಿದೆ. ಸುನ್ನಿ ಈ ವಕ್ಫ್ ಸಂರಕ್ಷಣೆ ಮಾಡುವುದರಲ್ಲಿ ವಕ್ಫಿನ ಆಸ್ತಿಗಳು ಅದು ಸಾವಿರಾರು ವರ್ಷಗಳ ಮುಂಚೆ ನಮ್ಮ ಸಾತ್ವಿಕರು, ನಮ್ಮ ಪೂರ್ವಿಕರು ದಾನ ಮಾಡಿದಂತಹ, ಅದೇ ರೀತಿ ವಕ್ಫ್ ಮಾಡಿದಂತಹ ಜಾಗಗಳು ಸರಕಾರಿ ಜಮೀನುಗಳಲ್ಲ. ಸರಕಾರಿ ಜಮೀನು ಇರಬಹುದು ಒಂದು 5%, ಅದು ಸ್ಮಶಾನಗಳು. ಎಲ್ರಿಗೂ ಸರ್ಕಾರ ಸ್ಮಶಾನ ಕೊಡ್ತದೆ, ಕಬ್ರಸ್ತಾನ ಆ ರೀತಿಯಲ್ಲಿ ಮುಸಲ್ಮಾನರಿಗೂ ಕೊಟ್ಟಿರಬಹುದು. ಯಾವ ಮಸೀದಿಯು ಸರ್ಕಾರದ ಜಮೀನಲ್ಲಿಲ್ಲ. ಸ್ವಂತ ಜಾಗ ಖರೀದಿ ಮಾಡಿ ಮಸೀದಿ ಮತ್ತು ಮದರಸ ಕಬ್ರಸ್ತಾನ ಮಾಡಿದಂತಹ ಉದಾಹರಣೆಗಳು ಮಾತ್ರವಾಗಿದೆ. ಈ 42,000 ವಕ್ಫ್ ಆಸ್ತಿಗಳಲ್ಲಿ 99% ಇರೋದು. ಆದ್ದರಿಂದ ಪ್ರೀತಿಯ ಸಹೋದರರೇ, ಮಾಧ್ಯಮದ ಈ ಒಂದು ಅಪಪ್ರಚಾರಕ್ಕೆ ನಮ್ಮ ಹಿಂದೂ ಸಹೋದರರು ಕೆಲವರು ಅದನ್ನು ಅಪಾರ್ಥ ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಹಿಂದೂ ಸಹೋದರರಿಗೆ ಮತ್ತು ಸಾರ್ವಜನಿಕರಿಗೆ ಏನು ನಿಜಾಂಶವನ್ನು ಹೇಳಿಕೊಡುವಂಥ ಒಂದು ಚಿಕ್ಕ ಪ್ರಯತ್ನವಾಗಿದೆ ಸುನ್ನಿ ಸಂಘ ಕುಟುಂಬ ಮಾಡುತ್ತಾ ಇರುವುದು. ಈ ಕಾರ್ಯಕ್ರಮದಲ್ಲಿ ಇನ್ಶಾ ಅಲ್ಲಾ ನಮಗೆ ಬೇಕಾದ ರೀತಿಯಲ್ಲಿ ವಕ್ಫಿನ ತಿದ್ದುಪಡಿಯ ಬಗ್ಗೆ ನಮ್ಮ ಮುಜೀಬುಲ್ಲಾ ಸಫಾರಿ ಅವರು ಹಿರಿಯ KAS ಅಧಿಕಾರಿಗಳು, ಅದೇ ರೀತಿ ವಕ್ಫಿನ ಬಗ್ಗೆ ಇವತ್ತಿನ ಈ ವರ್ತಮಾನ ಕರ್ನಾಟಕದಲ್ಲಿ ಅಧಿಕೃತವಾಗಿ ಮಾತನಾಡಬಲ್ಲಂತಹ ಓರ್ವ ಅಧಿಕಾರಿಯಾಗಿದ್ದಾರೆ ಮುಜೀಬುಲ್ಲಾ ಜಫಾರಿ ಅವರು. ಇನ್ಶಾ ಅಲ್ಲಾ ಅವರು ಬೇಕಾದಾಗೆ ಮಾತನಾಡ್ತಾರೆ. ಅದರೊಟ್ಟಿಗೆ ನಮ್ಮ ಉಲೇಪಾಡಿ ಅವರಿದ್ದಾರೆ, ಅವರು ಇಲ್ಲಿ ಮಾತನಾಡಲಿಕ್ಕಿದ್ದಾರೆ, ಜೈನಿ ಅವರಿದ್ದಾರೆ, ಅದೇ ರೀತಿ ಹಲವಾರು ನಾಯಕರು ನಮ್ಮ ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕಿದ್ದಾರೆ. ಅವರಿಗೆ ಸಮಯವನ್ನು ಕೊಡುತ್ತಾ ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಎಲ್ಲ ನಾಯಕರಿಗೂ ಹೃದಯ ಸ್ಪರ್ಶಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಇನ್ನ ಫತಹ್ನಾ ಲಕ ಫತ್ಹಂ ಮುಬೀನಾ ಎಂಬ ಪವಿತ್ರ ಕುರ್ಆನ್ನ ಆ ಆಯತಿನೊಂದಿಗೆ ಈ ಸಭೆಯನ್ನು ಅಧಿಕೃತವಾಗಿ ಉದ್ಘಾಟಿಸ್ತಾ ಇದ್ದೇನೆ. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಅಭಿನಂದನೆಗಳು ಅಭಿಮಾನದ.